ಹಾಯ್ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇದು ಗುರುವಾರದ ವ್ಲಾಗು. ಟೈಮ್ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಗುರುವಾರ ಬನದ ಹುಣ್ಣಿಮೆ ಇತ್ತಲ್ಲ, ಹಾಗಾಗಿ ಸ್ವಲ್ಪ 5:30ಗೆ ಎದ್ದು ಮೊದಲು ಸ್ನಾನನ ಮಾಡಿ ಮುಗಿಸ್ಕೊಂಡು ನಂತರ ಮನೇನ ಎಲ್ಲ ಒರೆಸಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಹಿಂದಿನ ದಿನ ರಾತ್ರಿಯೇ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತೀನಿ. ಸೊ ಈಗ ಮನೇನ ಒರೆಸ್ಬಿಟ್ಟು ನಂತರ ನೆಕ್ಸ್ಟು ಏನು ಕೆಲಸಗಳಿದೆ ಅದನ್ನು ಮಾಡ್ಕೊಳ್ಳೋಣ ಅಂಥೇಳಿ ಮನೆ ಒರೆಸ್ಬೇಕಾದ್ರೆ ಸ್ವಲ್ಪ ನೀರಿಗೆ ನಾನಿಲ್ಲಿ ಅರಿಶಿನ ಹಾಗೆ ಒಂದು ಚಿಟಿಕೆಯಷ್ಟು ಕರ್ಪೂರದ ಪುಡಿನ ಹಾಕ್ಕೊಂಡು ಮನೇನ ಕ್ಲೀನ್ ಮಾಡ್ಕೊಳ್ತೀನಿ. ಈ ರೀತಿ ನಾವು ಮನೇನ ಅರಿಶಿನ ಹಾಗೆ ಕರ್ಪೂರ ಹಾಕಿ ಕ್ಲೀನ್ ಮಾಡೋದ್ರಿಂದ ಮನೇಲಿ ಇರುವಂತಹ ಯಾವುದೇ ರೀತಿಯಾದ ನೆಗೆಟಿವ್ ಎನರ್ಜೀಸ್ ಅಥವಾ ಯಾವುದಾದ್ರೂ ಕೆಟ್ಟದ ಶಕ್ತಿಗಳಿದ್ದರೆ ಅದು ಕಡಿಮೆ ಆಗಿ ಮನೇಲಿ ಪಾಸಿಟಿವ್ ವೈಬ್ಸ್ನ ಹೆಚ್ಚು ಮಾಡುತ್ತೆ ಅಂತ ನಂಬಿಕೆ. ಹಾಗಾಗಿ ಪ್ರತಿ ಸಲ ನಾನು ಶುಕ್ರವಾರ ಮಂಗಳವಾರ ಮನೆ ಒರೆಸ್ಬೇಕಾದ್ರೆ ಸ್ವಲ್ಪ ಅರಿಶಿನ ಹಾಕಿ ಮನೇನ ಒರೆಸಿ ಕ್ಲೀನ್ ಮಾಡ್ಕೊಳ್ತೀನಿ. ಆದಷ್ಟು ಸ್ವಲ್ಪ ಪೂಜೆ ಮಾಡೋ ದಿನ ಬೆಳಗ್ಗೆನೇ ಸ್ನಾನ ಮಾಡಿಕೊಂಡು ನಂತರ ಬೇರೆ ಕೆಲಸ ಅಂದರೆ ಮನೆ ಒರೆಸೋದಾಗಿರ್ಬೋದು ಅಥವಾ ಹೊಸ್ತಿಲನ್ನ ಕ್ಲೀನ್ ಮಾಡೋದಾಗಿರ್ಬೋದು ಅದನ್ನು ಮಾಡ್ಕೊಳ್ತೀನಿ. ಯಾಕೆ ಅಂತಂದರೆ ನಾವು ಸ್ನಾನ ಎಲ್ಲ ಮಾಡದೆ ಅಥವಾ ಮುಖಾನ ತೊಳೆದೆ ಹೊಸ್ತಿಲನ್ನ ಮುಟ್ಟಬಾರ್ದು. ಹೊಸ್ತಿಲು ಬಂದು ಲಕ್ಷ್ಮೀ ಸಮಾನ ಅಂತ ಕರೀತಾರಲ್ಲ, ಹಾಗಾಗಿ ಮೊದಲು ಸ್ನಾನನ ಮಾಡಿ ನಂತರ ಹೊಸ್ತಿಲಿಗೆ ಅರಿಶಿನ ಕುಂಕುಮನ ಇಡ್ತೀನಿ. ಅದಕ್ಕಿಂತ ಮುಂಚೆ ಸ್ವಲ್ಪ ಬಿಸಿನೀರನ್ನ ಕುಡಿಯೋಣ ಅಂಥೇಳಿ ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ನಾನು ಕಾಫಿ ಟೀನ ಕುಡಿಯೋಲ್ಲ, ಬೆಳಿಗ್ಗೆ ಎದ್ದು ಕಾಫಿ ಟೀ ಆಗಲಿ ಹಾಲಾಗಲಿ ಅದು ಯಾವುದನ್ನು ಕುಡಿದೇ ಇರೋ ಕಾರಣ ಸ್ವಲ್ಪ ಬಿಸಿನೀರನ್ನ ಕುಡಿತೀನಿ. ಬಿಸಿನೀರನ್ನ ಕುಡಿದ ಮೇಲೆ ಈಗ ಹೊಸ್ತಿಲಿಗೆ ಅರಿಶಿನ ಕುಂಕುಮನ ಹಚ್ಕೊಳ್ಳೋಣ ಅಂತ ಮೊದಲಿಗೆ ಸ್ವಲ್ಪ ಅರಿಶಿನ ಹೊಸ್ತಿಲಿಗೆ ಪೇಸ್ಟ್ ರೀತಿಯಾಗಿ ಮಾಡಿ ಹಚ್ಚಿ ನಂತರ ಅದರ ಮೇಲೆ ರಂಗೋಲಿನ ಹಾಕ್ಕೊಳ್ತಾ ಇದ್ದೀನಿ. ನಾವು ಹೊಸ್ತಿಲ ಮೇಲೆ ರಂಗೋಲಿ ಹಾಕಬೇಕಾದ್ರೆ ಸ್ವಲ್ಪ ಅರಿಶಿನ ಹಾಕಿ ಹಚ್ಚೋದ್ರಿಂದ ಲಕ್ಷ್ಮಿ ನೆಲೆಸ್ತಾಳೆ ಅನ್ನೋ ಒಂದು ನಂಬಿಕೆ ಇದೆ. ನಂತರ ತುಳಸಿ ಕಟ್ಟೆ ಮುಂದೆನೂ ಅಷ್ಟೇ, ತುಳಸಿ ಕಟ್ಟೆ ಮುಂದೆ ಎಲ್ಲನೂ ಒರೆಸಿ ಕ್ಲೀನ್ ಮಾಡಿಕೊಂಡು ಅಲ್ಲೂ ಸಹ ರಂಗೋಲಿನ ಬಿಡ್ತಾ ಇದ್ದೀನಿ. ಗೆಜ್ಜೆ ವಸ್ತ್ರನ ತುಳಸಿ ಕಟ್ಟೆಗೆ ಹಾಕೋದ್ರಿಂದ ನಾವು ತುಳಸಿ ಕಟ್ಟೆಗೆ ವಸ್ತ್ರನೇ ಧಾರಣೆ ಮಾಡಿದ್ದೀವಿ ಅನ್ನೋ ಅರ್ಥ ಬರುತ್ತೆ. ಹಾಗಾಗಿ ಗೆಜ್ಜೆ ವಸ್ತ್ರನ ತಪ್ಪದೆ ನಾನು ಪ್ರತಿ ಶುಕ್ರವಾರ ತುಳಸಿ ಕಟ್ಟೆಗೆ ಗೆಜ್ಜೆ ವಸ್ತ್ರನ ಹಾಕ್ಕೊಳ್ತೀನಿ. ನಂತರ ಚಿಕ್ಕದಾಗಿರುವಂತಹ ಒಂದು ತಾಮ್ರದ ಚೊಂಬಿಗೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆ ನೀರನ್ನು ಹಾಕಿ ಅದರ ಒಳಗಡೆಗೆ ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಅದರ ಮೇಲ್ಗಡೆ ಕೆಂಪು ಗುಲಾಬಿನ ಬಾಗಿಲ ಮುಂದೆ ಇಡೋದ್ರಿಂದ ಯಾವುದೇ ರೀತಿಯಾದ ದೃಷ್ಟಿಗಳಾಗೋದಿಲ್ಲ, ಕೆಟ್ಟ ಶಕ್ತಿಗಳು ಬರಲ್ಲ ಅನ್ನೋ ಒಂದು ನಂಬಿಕೆ. ಹಾಗಾಗಿ ಪ್ರತಿ ಶುಕ್ರವಾರ ನಾನು ಈ ರೀತಿ ಮಾಡ್ತೀನಿ. ಆಚೆ ಕೆಲಸಗಳೆಲ್ಲ ಮುಗಿಸ್ಕೊಂಡು ನಂತರ ದೇವ್ರ ಮನೆ ಕೆಲಸನ ಮಾಡೋಣ ಅಂಥೇಳಿ ದೇವ್ರ ಮನೇಲಿರುವಂತಹ ಪಾತ್ರೆಗಳೆಲ್ಲ ತೆಗೆದು ದೇವ್ರ ಫೋಟೋಗಳನ್ನೆಲ್ಲ ಒರೆಸಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಪ್ರತಿ ತಿಂಗಳು ಬರುವಂತಹ ಹುಣ್ಣಿಮೆ ದಿನ ಸಿಂಪಲ್ಲಾಗಿ ಮನೇಲೇ ಸತ್ಯನಾರಾಯಣ ಸ್ವಾಮಿ ಪೂಜೆನ ಮಾಡ್ಕೊಳ್ತಿದ್ದೆ. ಆದರೆ ಇವತ್ತು ನಾವು ಸ್ವಲ್ಪ ಮೈಸೂರಿಗೆ ಹೋಗೋದಿತ್ತು, ಹಾಗಾಗಿ ಆ ಪೂಜೆ ಮಾಡ್ಕೊಂಡು ಕೂತ್ಕೊಂಡ್ರೆ ಬೇರೆ ಕೆಲಸಗಳನ್ನ ಮಾಡೋದಕ್ಕಾಗಲ್ಲ ಅಂತ ಮಾಮೂಲಿ ಪೂಜೆನ ಮಾಡ್ಕೊಳ್ತಿದ್ದೀನಿ. ಬೆಳಗ್ಗೆ ಟಿಫನ್ಗೆ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆಲ್ಲ ಬೇಕಿತ್ತಲ್ಲ, ಹಾಗಾಗಿ ಮೊಸರನ್ನ ಮಾಡ್ಕೊಂಬಿಡೋಣ, ಸ್ವಲ್ಪ ಬೇಗನೂ ಆಗುತ್ತೆ, ಹಾಗೆ ಉಳ್ಕೊಳ್ಳೋದೇ ಇಲ್ಲ ಅಂಥೇಳಿ ಮೊಸರನ್ನ ರೆಡಿ ಮಾಡ್ಕೊಳ್ತಿದ್ದೀನಿ. ನಾನಿಲ್ಲಿ ಮೊಸರನ್ನಕ್ಕೆ ಈರುಳ್ಳಿನ ಬಳಸ್ಕೊಳ್ಳಲ್ಲ, ಸ್ವಲ್ಪ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಇದಿಷ್ಟನ್ನು ಹಾಕಿ ಒಗ್ಗರಣೆ ಮಾಡಿಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಅದಕ್ಕೆ ಮೊಸರನ್ನ ಹಾಕ್ಕೊಳ್ತಿದ್ದೀನಿ. ನೀರನ್ನು ಸೇರಿಸಿದ ತಕ್ಷಣ ಸ್ಟವ್ನ ಆಫ್ ಮಾಡ್ಕೊಬೇಕು, ಇಲ್ಲ ಮೊಸರು ಹೊಡೆದಾಗುತ್ತೆ. ನೀರನ್ನು ಸೇರಿಸ್ಕೊಂಡು ನಂತರ ಮೊಸರನ್ನ ಹಾಕಿ ಅದಕ್ಕೆ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ತುರಿದಿಟ್ಟಿರುವಂತಹ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ ತುರಿ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಾಡಿಟ್ಟಿದ್ದಂತಹ ಅನ್ನನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಸಖತ್ ಟೇಸ್ಟಿಯಾಗಿರುತ್ತೆ. ಈರುಳ್ಳಿ ಹಾಕಿಲ್ಲ ಅಂದ್ರೂ ಸಹ ತುಂಬ ರುಚಿಯಾಗಿರುತ್ತೆ. ಈ ರೀತಿ ಮೊಸರನ್ನ ದೇವಸ್ಥಾನಗಳಲ್ಲಿ ಕೊಡ್ತಾರಲ್ಲ, ಆ ರೀತಿಯಾಗಿ ಬರುತ್ತೆ. ಈಗ ಮಕ್ಕಳಿಗೆ ಲಂಚ್ಗೆಲ್ಲ ಹಾಕಿ ರೆಡಿ ಮಾಡಿ ಅವರನ್ನು ಸ್ಕೂಲ್ಗೆ ಕಳಿಸ್ಬಿಟ್ಟು ನಂತರ ನಿಧಾನವಾಗಿ ಪೂಜೆ ಮಾಡೋಣ ಅಂತ ನಾನು ಸಹ ರೆಡಿ ಆಗ್ತಾಯಿದ್ದೀನಿ. ನಮ್ಮ ಮನೇಲಿ ನನ್ನ ತಾಯಿ ಹೇಳಿರೋ ಹಾಗೆಯೇ ನಾನು ಈಗಲೂ ಸಹ ಕೆಲವೊಂದು ಏನು ನಿಯಮಗಳಿದೆ ಅದನ್ನು ಹಾಗೆ ಪಾಲಿಸ್ಕೊಂಡು ಬರ್ತಾಯಿದ್ದೀನಿ. ಪೂಜೆ ಮಾಡಬೇಕಾದ್ರೆ ಅರಿಶಿನ, ಕುಂಕುಮ ಹಾಗೆ ತಲೆನೆಲ್ಲ ಬಾಚ್ಕೊಂಡು ಆ ಕೈಗೆ ಬಳೆಗಳನ್ನ ಹಾಕ್ಕೊಂಡೇ ನಾವು ಪೂಜೆ ಮಾಡೋದು. ನಾವು ಹೇಗೆ ಅಲಂಕಾರ ಮಾಡಿಕೊಂಡು ದೇವ್ರಿಗೆ ಪೂಜೆ ಮಾಡ್ತೀವಿ ಹಾಗೆ ನಮಗೆ ಕೊನೆವರೆಗೂ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಪ್ರತಿ ಸಲ ರೆಡಿಯಾಗಿಯೇ ದೇವ್ರಿಗೆ ಪೂಜೆ ಮಾಡ್ಕೊಳ್ಳೋದು. ಹುಣ್ಣಿಮೆ ಆಗಿದ್ದರಿಂದ ಸ್ವಲ್ಪ ಸಜ್ಜಿಗೆ ಮಾಡ್ಕೊಳ್ಳೋಣ ಅಂತೇಳಿ ಸಜ್ಜಿಗೆನೂ ಸಹ ಮಾಡ್ಕೊಂಡಿದ್ದೆ. ನೀವು ಸತ್ಯನಾರಾಯಣ ಸ್ವಾಮಿಗೆ ಅಂತ ಸಜ್ಜಿಗೆ ಮಾಡಬೇಕಾದ್ರೆ ಸ್ವಲ್ಪ ಬಾಳೆಹಣ್ಣು ತುಪ್ಪನ ಹಾಕಲೇಬೇಕು, ಆಗ ಮಾತ್ರ ಅದು ಸಪಾತ ಸಜ್ಜಿಗೆ ಅಂತ ಅನ್ನಿಸ್ಕೊಳ್ಳೋದು. ಹಾಗಾಗಿ ಸಜ್ಜಿಗೆನೆಲ್ಲ ಮಾಡಿಕೊಂಡು ದೇವ್ರ ದೀಪನ ಹಚ್ಚಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ಮನೆ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಒಳಗಡೆ ನಿಂತ್ಕೊಂಡು ಪೂಜೆ ಮಾಡೋದಕ್ಕಾಗಲ್ಲ, ಆಚೆ ನಿಂತ್ಕೊಂಡು ಪೂಜೆ ಮಾಡಬೇಕು, ಇಲ್ಲ ಈ ರೀತಿಯಾಗಿ ಕುತ್ಕೊಂಡು ಪೂಜೆ ಮಾಡಬೇಕು. ಆ ಗಂಧದ ಕಡ್ಡಿ ಎಲ್ಲ ಹಚ್ಚಿ ಧೂಪನೆಲ್ಲ ತೋರಿಸಿದ ಮೇಲೆ ಮಂಗಳಾರತಿ ಮಾಡ್ತೀವಲ್ಲ, ಅದಕ್ಕೆ ನಾನಿಲ್ಲಿ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಹೂವನ್ನ ಇಟ್ಟು ಮಂಗಳಾರತಿ ಮಾಡ್ಕೊಳ್ತೀನಿ. ಕೆಲವ್ರು ಏನು ಮಾಡ್ತಾರೆ, ಕರ್ಪೂರ ಅಥವಾ ತುಪ್ಪದ ಬತ್ತಿ ಏನಿರುತ್ತೆ ಅದನ್ನು ಹಾಗೆ ಹಚ್ಚಿ ಪೂಜೆ ಮಾಡಿಬಿಡ್ತಾರೆ. ಸೊ ಆ ರೀತಿ ಮಾಡೋದ್ರಿಂದ ನಾವು ಮಾಡುವಂತಹ ಮಂಗಳಾರತಿ ದೇವರಿಗೆ ಸಲ್ಲೋದಿಲ್ವಂತೆ. ಹಾಗಾಗಿ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆನೇ ಇಟ್ಟು ಪೂಜೆ ಮಾಡಿದ್ರೆ ಪರಿಪೂರ್ಣವಾಗಿ ನಾವು ಮಾಡುವಂತಹ ಆರತಿ ದೇವರಿಗೆ ಸಲ್ಲತ್ತೆ ಅನ್ನೋ ನಂಬಿಕೆ ಸಹ ಇದೆ. ಮಕ್ಕಳು ಸ್ಕೂಲ್ಗೆ ಹೋಗೋದಕ್ಕಿಂತ ಮುಂಚೆ ಪೂಜೆ ಮಾಡಿದ್ರೆ ಅರ್ಜೆಂಟಲ್ಲಿ ಪೂಜೆ ಮಾಡಿ ಮುಗಿಸ್ಬೇಕು. ಹಾಗಾಗಿ ಅವ್ರು ಹೋದ್ಮೇಲೆ ನಿಧಾನವಾಗಿ ಪೂಜೆ ಮಾಡಿ ಮುಗಿಸಿ ನಾನು ತಿಂಡಿ ತಿನ್ನೋ ತನಕ 11 ಗಂಟೆ ಆಗೋಯಿತು. ಸಂಜೆ ಮೈಸೂರಿಗೆ ಹೋಗೋದಿತ್ತಲ್ಲ, ಹಾಗಾಗಿ ಸ್ವಲ್ಪ ಬಟ್ಟೆನೂ ಸಹ ಹಾಕ್ಬಿಡೋಣ ಅಂತೇಳಿ ಮಿಷಿನ ಸಹ ಆನ್ ಮಾಡ್ಕೊಂಡಿದ್ದೆ. ನಾನು ತಿಂಡಿ ತಿನ್ನೋಷ್ಟರಲ್ಲಿ ಮಿಷಿನು ಸಹ ಆಯಿತು. ಹೋಗಿ ಬಟ್ಟೆನೆಲ್ಲ ಮೇಲೆ ಒಣಗಾಕ್ಬಿಟ್ಟು ನಂತರ ಮೈಸೂರಿಗೆ ಹೋಗೋದಕ್ಕೆ ಏನೇನು ಬಟ್ಟೆಗಳು ಬೇಕಿತ್ತು ಅದನ್ನು ಸಹ ಪ್ಯಾಕ್ ಮಾಡಿಟ್ಕೊಂಡೆ. ಇಷ್ಟೆಲ್ಲ ಕೆಲಸ ಮಾಡಿ ಮುಗಿಸೋಷ್ಟರಲ್ಲಿ 2:30 ಆಗೋಯಿತು. ಆನಂತರ ಇನ್ನೂ ಸ್ವಲ್ಪ ಸಮಯ ಇತ್ತಲ್ಲ, ಹಾಗಾಗಿ ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದಂತೇಳಿ ಒಂದಷ್ಟು ಬಟ್ಟೆಗಳು ರೀಸ್ಟಿಚ್ ಮಾಡೋದಿತ್ತು, ಅದನ್ನು ಸಹ ಹೊಸ ಟಾಪ್ಗಳನ್ನ ರೀಸ್ಟಿಚ್ ಮಾಡಿ ಜೊತೆಗೆ ಸೀರೆ ಫಾಲ್ಸ್ಗಳು ಹಾಕೋದಿತ್ತು, ಅದನ್ನೆಲ್ಲ ಫಾಲ್ಸ್ ಹಾಕಿ ಎಲ್ಲನೂ ಸಹ ರೆಡಿ ಮಾಡಿಟ್ಟು ಮಕ್ಕಳು ಸ್ಕೂಲಿಂದ ಬಂದಮೇಲೆ ಅವ್ರನ್ನ ರೆಡಿ ಮಾಡಿ ನಾನು ರೆಡಿಯಾಗಿ ಹೋಗೋ ತನಕನೇ 5:30 ಆಗೋಯ್ತು. ನಾವು ಕರೆಕ್ಟ್ ಬಸ್ ಹತ್ತಿದಾಗ 6 ಗಂಟೆ. ಸಂಜೆ ಆಗಿದ್ದರಿಂದ ಫುಲ್ ಟ್ರಾಫಿಕ್ ಇತ್ತು. ಹಾಗಾಗಿ ಆ ಬಸ್ 6 ಗಂಟೆಗೆ ಹೊರಟ್ರು ನಾವು 6:30 ಆದರೂ ಸಹ ಕೆಂಗೇರಿಲೇ ಇದ್ವಿ, ಅಷ್ಟು ಟ್ರಾಫಿಕ್ ಇತ್ತು. ಪ್ರತಿ ಸಲ ನಾವು ಟ್ರೈನಲ್ಲೇ ಹೋಗ್ತಿದ್ವಿ, ಆದರೆ ಈಗ ಸಂಜೆ ಆಗಿತ್ತು, ಮಕ್ಕಳು ಸ್ಕೂಲ್ ಟೈಮ್, ಹಾಗೆ ನಮಗೆ ಟ್ರೈನ್ ಟೈಮ್ ಎರಡೂ ಅಡ್ಜಸ್ಟ್ ಆಗಿರಲಿಲ್ಲ ಅಂತ ಬಸ್ಸಲ್ಲೇ ಹೊರಟೋದ್ವಿ. ಅವರು ಸ್ವಲ್ಪ ಬಸ್ಸಲ್ಲಿ ಹೋಗೋದು ರೂಢಿ ಆಗಲಿ ಅಂತ. ಫೈನಲಿ ನಾವು 9:30ಗೆ 5 ಲೈಟ್ ಸರ್ಕಲ್ ಬರುತ್ತಲ್ಲ, ಅಲ್ಲಿ ಇಳ್ಕೊಂಡು ನನ್ನ ತಮ್ಮನ ಕಾರ್ ಬರುತ್ತೆ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ನಾವಿರೋ ಊರಾಗಲಿ ಅಥವಾ ನಾವು ಬೆಳೆದಿರೋ ಊರಾಗಲಿ ಅಲ್ಲಿಗೆ ಹೋದಾಗ ತುಂಬಾ ಖುಷಿಯಾಗುತ್ತೆ. ಅದರಲ್ಲೂ ನನಗೆ ಮೈಸೂರು ಅಂದರೆ ವಿಪರೀತ ಇಷ್ಟ. ಅಲ್ಲಿ ಹೋದರೆ ಬರೋದಕ್ಕೆ ಇಷ್ಟ ಆಗಲ್ಲ, ಅಷ್ಟು ಇಷ್ಟ. ಆದರೆ ಎಲ್ಲನೂ ಸಹ ನಾನು ರೆಕಾರ್ಡ್ ಮಾಡಿಕೊಂಡು ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.